ಹಾವೇರಿಯಲ್ಲಿ ಅಪರೂಪದ ಘಟನೆ ನಡೆದಿದೆ. ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ನಲವತ್ತು ವರ್ಷದ ಮಹಿಳೆಯೊಬ್ಬರು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ವಾಟರ್ಮನ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಮಹಿಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯೋಕೆ ಸಿದ್ಧರಾಗ್ತಾ ಇದ್ದಾರೆ. ಮಗನ ಜೊತೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೆಯೋಕೆ ತಾಯಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಮಗ ಮಾಲತೇಶ ಬಳಿ ತಾಯಿ ಪುಷ್ಪಾವತಿ ಪರೀಕ್ಷೆಗೆ ಸಿದ್ಧತೆಯನ್ನ ನಡೆಸ್ಕೊಳ್ತಾ ಇರುವಂಥದ್ದು, ಓದ್ತಾ ಇದ್ದಾರೆ. ಯಾವೆಲ್ಲ ಕ್ವಶನ್ ಬರಬಹುದು, ಪೂರ್ವ ತಯಾರಿ ಇರುತ್ತೆ. ಎಸ್ ಎಲ್ ಸಿ ಪರೀಕ್ಷೆ ಇದನ್ನ ಇವರು ಕೂಡ ಬರೀತಾರೆ. ಇಲ್ಲಿ ಅಪರೂಪಕ್ಕೆ ಅಪರೂಪ ಅಂತ ಹೇಳಿದ್ರೆ ತಾಯಿ ಮತ್ತು ಮಗ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಪರೀಕ್ಷೆ ಬರೀತಾ ಇರುವಂಥದ್ದು, ತಾಯಿ ಮಗ ಒಟ್ಟಿಗೆ ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಒಂದು ವಿಚಾರ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ ವೀಕ್ಷಕರೇ, ವಿದ್ಯಾಭ್ಯಾಸಕ್ಕೆ ವಯಸ್ಸಿನ ಅಡ್ಡಿ ಇಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗುತ್ತೆ. ಎಸ್, ತಾಯಿ ಮಗ ನಿಂತಿದ್ದಾರೆ, ಗಮನಿಸ್ತಾ ಇರ್ಬೋದು. ಇವ್ರ ಹೆಸರು ಮಾಲ್ತೇಶ, ಮಗನ ಹೆಸರು ಮಾಲ್ತೇಶ್, ತಾಯಿ ಹೆಸರು ಪುಷ್ಪಾವತಿ. ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇನ್ನು ಮುಂದೆ ಬರುವಂಥ ಪರೀಕ್ಷೆಯನ್ನ ಇವರು ಕೂಡ ಬರಿತಾ ಇದ್ದಾರೆ. ಹಾಗೆಯೇ ವಿದ್ಯಾಭ್ಯಾಸಕ್ಕೆ ಯಾವುದೇ ವಯಸ್ಸಿನ ಅಡ್ಡಿ ಇಲ್ಲ ಎನ್ನುವಂಥದ್ದು ಇಲ್ಲಿ ನೀವು ಗಮನಿಸಬೇಕಾಗುತ್ತೆ. ಶಿಕ್ಷಣವನ್ನು ಯಾವುದೇ ಕಾರಣಕ್ಕೂ ಡ್ರಾಪ್ ಮಾಡಬಾರ್ದು.
ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಪುಷ್ಪಾವತಿ ಸೋಮಪ್ಪ ಹೊನತಿ ಅಂತ. ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರಿಬೇಕಂದ್ರೆ, ಈ ಸರ್ಕಾರಿ ಸೇವೆ ಸಲ್ಲಿಸಬೇಕಾದ್ರೆ ಎಲ್ಲದರಲ್ಲಿಯೂ ಇದನ್ನು ಅಂಕಪಟ್ಟಿಯನ್ನು ಕೇಳ್ತಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪಟ್ಟಿಯನ್ನು ಕೇಳ್ತಾರೆ. ಮತ್ತಂದರೆ ಎಸ್ ಎಸ್ ಎಲ್ ಸಿಯಿಂದ ಎಲ್ಲ ಸೇವೆಗಳನ್ನು ನಾವು ಪಡ್ಕೋ ಪಡ್ಕೋಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಇವತ್ತು S S L C exam ಪರೀಕ್ಷೆಯನ್ನು ಬರಿತಾ ಇದ್ದೀನಿ. ಇನ್ನು ಯಾರು ನಾವು ಕಲಿಯದೆ ಮನ್ಯಾಗ ಅರ್ಧ ಪರೀಕ್ಷೆಯನ್ನು ಬರೆದುಬಿಟ್ಟು ಮನ್ಯಾಗಿರೋರು ಎಲ್ಲರೂ ಕಟ್ಟಿ ತಮ್ಮ ಸಾಧನೆಯನ್ನು.
ನಮಗೆ ಒಂದು ಸಲ ನಮಗೆ ರಿಸನ್ ಆಗ್ತೈತೆ ಸರ್. ನಮ್ಮ ಪ ತಾಯಿ ಜೊತೆಗೆ ಪರೀಕ್ಷೆ ಬರೆಯೋ ನಮಗೆ ರೀಸನ್ ಆಗುತ್ತೆ. ಹಾಗೂ ನಮ್ಮ ಶಿಕ್ಷಕರು ಸರ್ ಮೆಟೀರಿಯಲ್ಸ್ ಪಾಸಿಂಗ್ ಪ್ಯಾಕೇಜನ್ನು ಕೊಟ್ಟು ಸರ್ ನಮಗೆ ನಮ್ಮ ತಾಯಿಯರಿಗೆ ಹೆಲ್ಪ್ ಮಾಡಿದ್ರು ಸರ್. ಮತ್ತು ಸರ್ ನಮ್ಮ ಕನ್ನಡ ಸರ್, ಇಂಗ್ಲೀಷ್ ಸರ್ ಆಗಿರ್ಬೋದು, ಮತ್ತು ಮ್ಯಾಥಮೆಟಿಕ್ಸ್ ಸರ್ ಆಗಿರ್ಬೋದು ಸರ್, ಅವರು ನಮಗೆಲ್ಲ ಹೆಲ್ಪ್ ಮಾಡಿದ್ರು ಸರ್. ಓಕೆ ಸರ್, ಐತೆ ಸರ್.
ಈ ಚೌಡಯ್ಯದಾನಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆ, ರಾಜ್ಯದಲ್ಲಿ ಪ್ರಥಮ ಏನೋ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ನಮ್ಮ ಗ್ರಾಮೀಣ ಭಾಗದಲ್ಲಿ ಆ, ನೀರುಗಂಟಿಯಾಗಿ ಆ, ಬಡ ಕುಟುಂಬದಲ್ಲಿ ಜನಿಸಿದಂಥ ಒಬ್ಬ ಮಹಿಳೆ ಇವತ್ತು ತನ್ನ ಮಗನೊಂದಿಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯಲು ಈಗಾಗಲೇ ಸಿದ್ಧತೆಯನ್ನು ನಡೆಸಿಕೊಂಡು ಇವತ್ತು ಪ್ರವೇಶ ಪತ್ರವನ್ನು ಸಹ ಪಡೆದಿದ್ದಾರೆ. ಇಂಥ ಒಂದು ವಿಶೇಷ ಕ್ಷಣದ ಸಂದರ್ಭ ನಿಜಕ್ಕೂ ಈ ಮಹಿಳೆ ರಾಜ್ಯದಲ್ಲಿರ್ತಕ್ಕ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ ಎಂ ಡಿ ಹಣಗಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಂ ಡಿ ಹಣಗಿ, ನಲವತ್ತು ವರ್ಷ ಶಿಕ್ಷಣಕ್ಕೆ ಯಾವುದೇ ವಯಸ್ಸಿನ ಅಡ್ಡಿ ಇಲ್ಲ ಎನ್ನುವಂಥದ್ದನ್ನ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ ಮಹಿಳೆ. ಪರೀಕ್ಷೆಗಾಗಿ ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಹಾಗೆಯೇ ತಾಯಿ ಮಗ ಒಟ್ಟಿಗೆ ಪರೀಕ್ಷೆಯನ್ನು ಬರಿತಾ ಇರೋದು ಹೇಗೆ ಹಣಗಿಯಲ್ಲಿ?
ಎಸ್ ಸಂಪತ್ ಏನಂದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂದ್ರೆ ಸೋಮವಾರದಿಂದ ಮಾರ್ಚ್ ಇಪ್ಪತ್ತೈದರಿಂದ S S L S S L C ಪರೀಕ್ಷೆ ಆರಂಭವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಏಲಕ್ಕಿ ಕಂಪಿನ ನಾಡು ಹಾವೇರಿ ಜಿಲ್ಲೆಯಲ್ಲಿ ಒಂದು ಅಪರೂಪದ ಒಂದು ಮಹಿಳೆ ಅಂದ್ರೆ ನಲವತ್ತು ವರ್ಷದ ಮಹಿಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರಲಿಕ್ಕೆ ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಏನಂದ್ರೆ ಇನ್ನೊಂದು ಅಪರೂಪ ಅಂದ್ರೆ ತಾಯಿ ಮತ್ತು ಮಗ ಇಬ್ರೂ ಸೇರಿಕೊಂಡು ಈ ಬಾರಿ S S L C exam ಬರೀತಿರತಕ್ಕಂಥದ್ದು ಅಪರೂಪವಾಗಿದೆ. ಯಾಕಂದ್ರೆ ಈ ತಾಯಿ ವಾಟರ್ ಮ್ಯಾನ್ ಆಗಿರ್ತಾಳೆ. ಅಂದ್ರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಒಂದು ಚೌಡದಾನಪುರ ಗ್ರಾಮದ ಈ ಪುಷ್ಪಾವತಿ ಅನ್ನುವಂತ ಮಹಿಳೆ S S L C exam ಅನ್ನ ಬರಿಬೇಕು ಅನ್ನುವಂತ ಹಿತದೃಷ್ಟಿಕೋನದಿಂದ ಆ ಮಗನ ಬಳಿ ಚರ್ಚೆ ಮಾಡ್ತಾ ಇರ್ತಾಳೆ. ಅಂದ್ರೆ ಮಗಳ ಮಗನ ಬಳಿ ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ಪೂರ್ವ ನಿಯೋಜಿತವಾಗಿ ಮುಂದಿನ ದಿನಮಾನಗಳಲ್ಲಿ ಒಂದು ವಿದ್ಯಾಭ್ಯಾಸ ಬೇಕು ಅನ್ನುವಂತ ಹಿತದೃಷ್ಟಿಯಿಂದ ನಲವತ್ತು ವರ್ಷದ ಪುಷ್ಪಾವತಿ ಏನಿರ್ತಾಳೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೀಬೇಕು ಅನ್ನುವಂತ ಮಹದಾಸೆ ಇರುತ್ತೆ. ಈ ಮಹದಾಸೆಯನ್ನ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದು ಪೂರ್ಣವಾಗಿ ಏನಂದ್ರೆ ಉತ್ತಮ ಒಂದು ಅಂಕ ಗಳಿಸುವುದರ ಮೂಲಕ ಉತ್ತೀರ್ಣವಾಗಬೇಕು ಅನ್ನುವಂತ ಒಂದು ಹಠಾಂತವಾದಂತಹ ಮನೋಭಾವನೆ ಹೊಂದಿರತಕ್ಕಂತಹ ಈ ಪುಷ್ಪಾವತಿ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರ್ಲಿಕ್ಕೆ ಪೂರ್ವ ಸಿದ್ಧತೆ ಮಾಡಿ. ಜೊತೆಗೆ ಏನಂದ್ರೆ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೀತಕ್ಕಂತ ಏನು ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ಸ್ಫೂರ್ತಿಯಾಗುವಂತಹ ಒಂದು ಆ ಮಹಿಳೆಯಾಗಿ ಆ, ಆಗ್ತಾಳೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ವಯಸ್ಸಿನ ಮಿತಿ ಇಲ್ಲ, ಜೊತೆಗೆ ವಯಸ್ಸಿನ ಅಡ್ಡಿ ಇಲ್ಲ ಅನ್ನುವುದರ ಜೊತೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಎಷ್ಟೋ ಜನರು ಫೇಲ್ ಆಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರದೇ ಬರದೇ ಇರುವಂತಹ ಸ್ಥಿತಿ ಸಹ ನಿರ್ಮಾಣವಾಗಿದೆ. ಜೊತೆ ಏನಂದ್ರೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂದ್ರೆ ಭಯಭೀತರು ಇರತಕ್ಕಂತ ಇಂದಿನ ಒಂದು ವಿದ್ಯಾರ್ಥಿಗಳ ಒಂದು ಆ ಭಯದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪುಷ್ಪಾವತಿ ಅನ್ನೋರು ಸ್ಫೂರ್ತಿ ಆಗ್ತಾರೆ ಅನ್ನೋದು ಯಾವುದೇ ರೀತಿಯಾದಂತ ತಪ್ಪು ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ಒಂದು ಮಹಿಳೆ ವಾಟರ್ ಮ್ಯಾನ್ ಆಗಿರ್ತಾಳೆ, ಜೊತೆಗೆ ಮನೆಯ ಒಂದು ಜವಾಬ್ದಾರಿಯನ್ನ ಹೊತ್ತಂತ ಈ ಪುಷ್ಪಾವತಿ ಏನಿರ್ತಾಳೆ, ಜೊತೆಗೆ ಮಗ ಆ, ಮಾಲ್ತೇಶ್ ಅನ್ನುವಂತ ಮಗ ಏನಿರ್ತಾನೆ, ಮಾಲ್ತೇಶ್ ಅನ್ನುವಂತ ಮಗನ ಜೊತೆಗೆ ಈ ಬಾರಿ S S L C exam ಬರೀಬೇಕು ಅನ್ನುವಂತ ರೀತಿಯಲ್ಲಿ ಇಬ್ರು ಸಹ ಮನೆಯಲ್ಲೇ ಕೂತು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂದ್ರೆ ಆ ಮಾರ್ಚ್ ಇಪ್ಪತ್ತೈದರಂದು ಏನ್ ಸೋಮವಾರ ಮಾರ್ಚ್ ಇಪ್ಪತ್ತೈದರಂದು ಏನು ವಾರ್ಷಿಕ ಪರೀಕ್ಷೆ ನಡೀತಾ ಇದೆ. ನಗಿ ಅಂದ್ರೆ ಹರನಗಿರಿ ಗ್ರಾಮದ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಈ ಇಬ್ಬರ ಒಂದು ತಾಯಿ ಮಗರ ಒಂದೇ ಒಂದು ಏನಂದ್ರೆ ಪರೀಕ್ಷೆ ನಡೀತಾ ಇದೆ. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ಬೇಕು ಅನ್ನುವಂತ ರೀತಿಯಲ್ಲಿ ಇಬ್ರು ಸಹ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಜೊತೆಗೆ ತಾಯಿಯ ಒಂದು ವಿದ್ಯಾಭ್ಯಾಸಕ್ಕೆ ಮಗ ಮಾಲ್ತೇಶ್ ಏನಿದ್ದಾನೆ ಅವನು ಸಹ ಏನಂದ್ರೆ ಸಹಕಾರ ಮಾಡ್ತಾ ಇದ್ದಾನೆ. ಜೊತೆಗೆ ಏನಂದ್ರೆ ಇಬ್ರು ಸೇರಿ ಏನಂದ್ರೆ ಕಂಬೈನ್ ಸ್ಟಡಿ ಮಾಡಿ ಈ ಬಾರಿ S S L C exam ಅನ್ನ ಉತ್ತೀರ್ಣರಾಗಿ ಜೊತೆಗೆ ಒಂದು ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅನ್ನುವಂತ ದೃಷ್ಟಿಕೋನದಿಂದ ಇಬ್ರು ತಾಯಿ ಮಕ್ಕಳು ಈಗ S S L C exam ಅನ್ನ ಬರೀಲಿಕ್ಕೆ ಸನ್ನದ್ಧರಾಗಿರ್ತಕ್ಕಂಥದ್ದು ಸಂಪತ್ತೀಗ.
Thank you Hanagi ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.